ನಮಸ್ಕಾರ ಕರ್ನಾಟಕ. ಸಾಕಷ್ಟು ಜನ ನನಗೆ ಕನ್ನಡ ಪ್ರಭದಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು, ಜಗದೀಶ್ ಅವರ ಮೇಲೆ ಕೊಡಿಗೇಹಳ್ಳಿ ಪೊಲೀಸ್ ಠಾಣೆಯಲ್ಲಿ FIR ಆಗಿದೆ ಅಂತ. ಗಾಬರಿ ಬೀಳುವಂಥ ಅವಶ್ಯಕತೆ ಇಲ್ಲ. ಯಾರಾದರೂ ಹೋಗಿ ಕಂಪ್ಲೇಂಟ್ ಕೊಟ್ಟು ಅದಕ್ಕೆ ಒತ್ತಡ ಇದ್ದಾಗ ಸಾಮಾನ್ಯವಾಗಿ ಪೊಲೀಸರು ಅದನ್ನು FIR ಮಾಡ್ತಾರೆ. ಅದೇನೋ ಚಿಂತಿಸುವ ಅವಶ್ಯಕತೆ ಇಲ್ಲ. ನಮ್ಮ ಟೀಮ್ ಈ ಒಂದು FIR ಅನ್ನ ಹೈಕೋರ್ಟಲ್ಲಿ, the basic registration of F I R ಅನ್ನೇ, ಯಾಕಂದರೆ ಇದು ವಾಕ್ ಸ್ವಾತಂತ್ರ್ಯಕ್ಕೆ ಅಡ್ಡಿ ತರುವಂಥ ಅಡ್ಡಿ, I mean walk ಸ್ವಾತಂತ್ರ್ಯಕ್ಕೆ ಕಿತ್ತಾಕುವಂಥ ಕೆಲಸವನ್ನು ಸಂವಿಧಾನದ ಆರ್ಟಿಕಲ್ ಹತ್ತೊಂಬತ್ತು ಕೆಳಗಡೆ ಕಂಪ್ಲೇಂಟು ಮತ್ತು ಅದನ್ನು ರಿಜಿಸ್ಟರ್ ಮಾಡಿರೋ ಪೊಲೀಸರು ಮಾಡಿರೋದ್ರಿಂದ ಡೆಫಿನೆಟ್ಲಿ ಇವತ್ತು ಕಾಪಿ ತಗೊಂಡು our team is already on the job. So worry ಮಾಡುವಂಥ ಅವಶ್ಯಕತೆ ಇಲ್ಲ. ಡೆಫಿನೆಟ್ಲಿ ಲೀಗಲ್ ಪ್ರೋಸೆಸ್ ಆಗಿ ನಮಗೆ ಏನು ರಕ್ಷಣೆ ಮಾಡ್ಕೊಳ್ಬೇಕು ನಾವು ಮಾಡ್ಕೊಳ್ತಾ ಇದ್ದೀವಿ. ಮತ್ತು ಎಫ್ ಮತ್ತು FIR ಮಾಡಿದಂಥ ಪೊಲೀಸರ ಬಗ್ಗೆ ನಮಗೆ ಏನು, it's a part of the duty, they are doing it. Definitely ನಮಗೆ ಏನು ಬೇಕೋ ಅದನ್ನು ನಾವು ಕಾನೂನು ರೀತಿಯಲ್ಲಿ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳಿಕ್ಕೆ, ಕಾನೂನು ರೀತಿ ಉತ್ತರ ಕೊಟ್ಕೊಳ್ಳಿಕ್ಕೆ, ಅವ್ರು ತನಿಖೆ ಮಾಡಲಿ. ಅವ್ರು ನನಗೆ ನೋಟಿಸ್ ಕೊಟ್ಟರೆ definitely I go and answer it. Parallelly we are also moving this F I R, ಕೊಡಿಗೇಹಳ್ಳಿಯಲ್ಲಿ register ಆಗಿರುವಂಥ FIR ಅನ್ನು we are moving it to High Court, questioning the basic registration of F I R itself. ನಮ್ಮ ಟೀಮ್ ಮಾಡ್ತಾ ಇದೆ ಇವತ್ತು, and we are in the process. Copy ಎಲ್ಲ ತಗೊಂಡು we are getting it ready. ಏನೇ ಅದ್ರ ಬಗ್ಗೆ ಸಾಕಷ್ಟು ಜನ ವರಿ ಮಾಡ್ಕೊಂಡು ಫೋನ್ ಹಾಕಿದ್ರು, thanks. ಅದ್ರ ಜೊತೆನಲ್ಲಿ ಈಗ ನಮ್ಮ ಬಿಗ್ಗೆಸ್ಟ್ ಕ್ವಶನ್, ಬಿಗ್ಗೆಸ್ಟ್ ವರಿ ಏನಂತಂದ್ರೆ ಧರ್ಮಸ್ಥಳದ ವಿಚಾರವನ್ನ ಮೊಟಕುಗೊಳಿಸಲು ಈ ರೀತಿ ಧ್ವನಿ ಎತ್ತುವ ವ್ಯಕ್ತಿಗಳ ವಿರುದ್ಧ FIR ಮಾಡ್ತಾ ಇದ್ದಾರೆ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಇದ್ರೂ ಇರ್ಬೋದು, ಹೇಳಲಿಕ್ಕಾಗಲ್ಲ. ಯಾಕಂತಂದ್ರೆ ನಾವು ನೀವೆಲ್ಲ ಸೇರಿನೇ ಧ್ವನಿ ಎತ್ತಿನೇ ಈ ಒಂದು ಧರ್ಮಸ್ಥಳದ ಎಸ್ ಐ ಟಿಯನ್ನು ರಚನೆ ಮಾಡಲಿಕ್ಕೆ ಪ್ರೇರೇಪಣೆಯಾಗಿದ್ದು. ಆಮೇಲೆ ಈ ಎಸ್ ಐ ಟಿಗೆ ಏನೂ ಸಿಕ್ಕಿಲ್ಲ ಅಂದಿದ್ರೆ ನಿನ್ನೆ ನಡೆದಂಥ ಸೆಷನ್ನಲ್ಲಿ ಎಸ್ ಐ ಟಿಯನ್ನ ಕ್ಲೋಸ್ ಮಾಡೋಕ್ಕೆ ಸರ್ಕಾರ ನಿರ್ಧಾರ ತಗೊಂಡಿರೋದು. ಬಟ್ ಆ ರೀತಿ ಯಾವುದೂ ಆಗಿಲ್ಲ. ಹೋಮ್ ಮಿನಿಸ್ಟರ್ ಸ್ಪಷ್ಟವಾಗಿ ಹೇಳಿದ್ದಾರೆ, yes, investigation is ongoing ಅಂತ. ಆಮೇಲೆ ಅಲ್ಲಿ ಪಳೆಯುಳಿಕೆಗಳು ಸಿಕ್ಕಿರೋದು ನಿಜ, ಕಸ್ತೂರ ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಇಟ್ಟಿರೋದು ನಿಜ, ಇನ್ವೆಸ್ಟಿಗೇಷನ್ ಆಗ್ತಾ ಇರೋದು ನಿಜ, ಸಾಕಷ್ಟು ದೂರುಗಳು ಬಂದು ಎಸ್ ಐ ಟಿಗೆ ಬೀಳ್ತಾ ಇರೋದು ನಿಜ. ನಮ್ಮ ದೂರು ಸಹ ಗೋವಾದ ಒಬ್ಬ ವ್ಯಕ್ತಿ ಕಾಣೆಯಾಗಿ ಎರಡ್ ಸಾವಿರದ ಹತ್ತರಲ್ಲಿ ಕಾಣೆಯಾಗಿರೋ ವ್ಯಕ್ತಿಯ ಒಂದು ದೂರು ನಮ್ಮ ಕ್ಲೈಂಟಿನ ಪರವಾಗಿ ನಾನೇ ಅಲ್ಲಿ ಕೊಟ್ಟಿದ್ದೇನೆ. ಹಂಗಾಗಿ ನಮ್ಮ ದೂರು ಒಂದು ಬಾಕಿ ಇದೆ. ಸಾಕಷ್ಟು ದೂರುಗಳು, ಹೊಸ ದೂರುಗಳಲ್ಲಿ ಬರ್ತಾ ಇದೆ. ಇರೋದ್ರಲ್ಲಿ ಭೀಮನ ಭೀಮನ ಹೇಳಿಕೆ, ಭೀಮನ ಕಂಪ್ಲೇಂಟು ಮತ್ತು ಇದರಲ್ಲಿ ಸಾಕಷ್ಟು ಸತ್ಯ ಇದೆ ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕಂತಂದ್ರೆ ಸೆಷನ್ ಅಲ್ಲಿ ಆ ಸತ್ಯ ಇಲ್ಲ ಅಂದಿದ್ರೆ ಇನ್ವೆಸ್ಟಿಗೇಷನ್ ಅಲ್ಲಿ ಎಸ್ ಐ ಟಿ ಸಾಕಷ್ಟು ಸತ್ಯಗಳನ್ನು ಹುಡುಕಿದೆ. ಹಾಗಾಗಿ ಇನ್ವೆಸ್ಟಿಗೇಷನ್ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಬಟ್ ವಿರೋಧ ಪಕ್ಷದ ಒತ್ತಡವನ್ನು ನೋಡುತ್ತಾ ಈ ಒಂದು ಮ- ತಾತ್ಕಾಲಿಕವಾಗಿ ಆ, ಕಾರಣಾಂತರಗಳಿಂದ ಏನು ಅದನ್ನ ನಾವು ತಡೆ ಹಿಡಿದೇವೆ ಅಂತ ಹೇಳಿದ್ರೆ ಮುಂದೆ, ಯಾಕಂದ್ರೆ ಸರ್ಕಾರದ ಮೇಲೆ ಸಾಕಷ್ಟು ಒತ್ತಡ ಇದೆ ಈ ಕೇಸನ್ನ ಕೈ ಬಿಡಲು. ಹಾಗಾಗಿ ಸರ್ಕಾರ ಕೂಡ ಅದನ್ನ I think ಆ ಒತ್ತಡದಿಂದ ಹೊರಗಡೆ ಬಂದು ಕೆಲಸ ಮಾಡಕ್ಕೆ ಪ್ರಯತ್ನ ಬೀಳ್ತಾ ಇದೆ. ಅಂಡ್ ನಿನ್ನೆ ಆ, ನಿನ್ನೆ ಯಲಹಂಕದಲ್ಲಿ ಒಂದು ಆ, ಈ ಎಂ ಎಲ್ ಎ ವಿಶ್ವನಾಥ್ ಮತ್ತೆ ಅವರ ಗ್ಯಾಂಗ್ ಒಂದು ದೊಡ್ಡ ಪ್ರೊಟೆಸ್ಟ್ ಅನ್ನ ಮಾಡಿದ್ದಾರೆ. ಅದರಲ್ಲಿ ನಮಗೇನು ಪ್ರೊಟೆಸ್ಟ್ ಮಾಡ್ಕೊಳ್ಳಿ ಬೇಡ ಅಂತ ಹೇಳಲ್ಲ, ಸಂವಿಧಾನಿಕವಾಗಿ ಅವ್ರಿಗೆ ಹಕ್ಕಿದೆ. But as per High Court of Karnataka, ನೀವು ಯಾರಾದ್ರೂ ಬೆಂಗಳೂರಲ್ಲಿ ಪ್ರೊಟೆಸ್ಟ್ ಮಾಡಬೇಕು ಅಂದ್ರೆ ಫ್ರೀಡಂ ಪಾರ್ಕ್ ಅಲ್ಲಿ ಅದಕ್ಕೆ ನಿಗದಿತವಾದಂತಹ ಜಾಗವನ್ನ ಆ, ಏನು ಮ- ಹೈಕೋರ್ಟ್ ನಿರ್ಧಾರ ಮಾಡಿದೆ. ಆ ಜಾಗದಲ್ಲೇ ಪ್ರೊಟೆಸ್ಟ್ ಮಾಡಬೇಕು ಮತ್ತೆ ಆ ಪ್ರೊಟೆಸ್ಟ್ ಅಲ್ಲಿ ಶಾಂತಿ ಮತ್ತೆ ಪ್ರವೋಕಿಂಗ್ ಇರಬಾರ್ದು ಅಂತ. ನಿನ್ನೆ ನಡೆದ ಪ್ರೊಟೆಸ್ಟ್ ಯಲಹಂಕದಲ್ಲಿ ವಿಶ್ವನಾಥ್ ಮತ್ತೆ ಆ ವಿಶ್ವನಾಥ್ ಹೇಳಿ ಮಾಡಿಸಿದಂತ ಆ ಒಂದು ಪ್ರೊಟೆಸ್ಟ್ ಏನಿದೆ ನನ್ನ ವಿರುದ್ಧವಾಗಿ, ಅದರಲ್ಲಿ ಯಲಹಂಕದಲ್ಲಿ ಪ್ರೊಟೆಸ್ಟ್ ಮಾಡಕ್ಕೆ ಜಾಗ ಇಲ್ಲ, ಕಾನೂನು ಬಾಹಿರ ಆಗಿದೆ. ಯಲಹಂಕ ಇನ್ಸ್ಪೆಕ್ಟರ್ ಮತ್ತೆ ಡಿಸಿಪಿ ನಾರ್ತ್ ಈಸ್ಟ್ ಅವರು ಮತ್ತೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಇದ್ರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸಬೇಕು. ಒಬ್ಬರಿಗೊಂದು ನ್ಯಾಯ, ಇನ್ನೊಬ್ಬರಿಗೊಂದು ನ್ಯಾಯ ಆಗ್ಬಾರ್ದಲ್ವಾ? ಆ, ಜೊತೆನಲ್ಲಿ ಆ, ಒಂದು ಅಲ್ಲಿ ಅನಧಿಕೃತವಾಗಿ ಆ, ಏನು ಪ್ರೊಟೆಸ್ಟ್ ಮಾಡಿರೋದು ಅನಧಿಕೃತ. It's against the High Court order. So Yelahanka ಪೊಲೀಸರು ಅದರ ಮೇಲೆ ಎಫ್ಐಆರ್ ಅನ್ನ ಮಾಡಬೇಕಾಗತ್ತೆ. ಸಂಬಂಧಪಟ್ಟಂತ ಪೊಲೀಸ್ ಕಮಿಷನರ್ ಇದಕ್ಕೆ ನಿದರ್ಶನಗಳನ್ನು ಕೊಡಬೇಕಾಗತ್ತೆ. This is a mandatory, especially ಈ ಒಂದು ಪ್ರೊಟೆಸ್ಟ್ ಎಂ ಎಲ್ ಎ ವಿಶ್ವನಾಥ್ ಮತ್ತೆ ಹುಡುಗರು ಮಾಡಿದ, ಯಾರ್ಯಾರು ಪ್ರೊಟೆಸ್ಟ್ ಅಲ್ಲಿ ಇದ್ರು. ಜೊತೆನಲ್ಲಿ ಬರೀ ಪ್ರೊಟೆಸ್ಟ್ ಒಂದೇ ಅಂತಲ್ಲ, ಆ, ಒಂದು ಮ, ಏನು ಒಡಕೊಲ್ಲ ಪ್ರಚೋದನಕಾರಿ ಹೇಳಿಕೆ, ಏ ನಿನ್ಗೆ ಹೊಡಿತೀವಿ ಬಡಿತೀವಿ, ಆ, ಆಮೇಲೆ I don't know, somebody has said, I don't know ಯಾರು ಇಡಿಯಟ್ ಅಂತ ಗೊತ್ತಿಲ್ಲ, ಅವನು is told is gonna to rape ಅಂತೆ. I I can't even imagine this. ಅಲ್ಲ, ಯಾರಿದು? ಆ ದೇವೇಗ, ಸಾರಿ, ಪ್ರಜ್ವಲ್ ರೇವಣ್ಣನ್ ತಮ್ಮ ತ- ತಮ್ಮನ್ ಕ್ಯಾಟಗರಿ ಯಾರೋ ಅವ್ನು ಇದ್ಕೊಂಡು ಏ ಅವ್ನ್ ಜಗದಿ ಸಮಥಿಂಗ್. ನನ್ ನನ್ಗೆ ಯಾರೋ ಒಬ್ಬ ಡಾಕ್ಟರ್ ಕಳ್ಸಿದ್ರು. I was surprised to hear this. ಅಲ್ಲ, ಈ ಸೆಕ್ಷುವಲಿ ಅಟ್ಯಾಕ್ ಮಾಡ್ತೀವಿ, ಆ ಸೆಕ್ಷುವಲಿ ರೇಪ್ ಮಾಡ್ತೀವಿ ಅನ್ನೋ ಮಟ್ಟಕ್ಕೆ ಇವ್ರುಗಳು ಮಾತಾಡ್ತಾರೆ ಅಂತಂದ್ರೆ ಅಲ್ಲಿನ ಪೊಲೀಸರು ಇವ್ರುಗಳ ಮೇಲೆ ಎಫ್ ಐ ಆರ್ ಅನ್ನ ಯಾಕೆ ಮಾಡಿಲ್ಲ? ಏನೇ ಅಫಿಷಿಯಲಿ ನಾವು ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದೀವಿ. ನೋಡಿ, ಲೆಕ್ಕ ಹಾಕೊಳ್ಳಿ, ಆ, ನಮ್ಮಗಳ ಮೇಲೆ ಏನಾದರೂ ಕಂಪ್ಲೇಂಟ್ ಇತ್ತು ಅಂದ್ರೆ ಇಮಿಡಿಯೇಟ್ ಆಗಿ ಎಫ್ ಐ ಆರ್ ಆಗುತ್ತೆ, ಆ, ಅದೆಲ್ಲ ಮಾಡ್ತಾರೆ. ಬಟ್ ಅಲ್ಲಿ ನಿನ್ನೆ ಅನಧಿಕೃತ ಪ್ರೊಟೆಸ್ಟ್ ನೋಡಿದ್ರು. ಬೆಂಗಳೂರಿನ ಸಿಟಿ ಪೊಲೀಸ್ ಕಮಿಷನರ್ ನೋಡಿರ್ತಾರೆ, ಇಂಟೆಲಿಜೆನ್ಸಿ ನೋಡಿರ್ತಾರೆ, ಡಿಸಿಪಿ ನಾರ್ತ್ ಈಸ್ಟ್ ನೋಡಿರ್ತಾರೆ, ಯಲಹಂಕ ಇನ್ಸ್ಪೆಕ್ಟರ್ ನೋಡಿರ್ತಾರೆ. ಫಸ್ಟ್ ಆಫ್ ಆಲ್ ಅಲ್ಲಿ ಪ್ರೊಟೆಸ್ಟ್ ಮಾಡಕ್ ಬಿಟ್ಟಿದ್ದೇ ಒಂದು ದೊಡ್ಡ ಅಪರಾಧ. ಪೊಲೀಸರು ಇದನ್ನ ಬಿಡಬಾರ್ದಾಗಿತ್ತು. ಈಗ ಮಾಡಿದ್ದಾರೆ ಅಂತಂದ್ರೆ ಅವ್ರ ವಿರುದ್ಧವಾಗಿ ಎಫ್ ಐ ಆರ್ ಅನ್ನ ಮಾಡಬೇಕಾಗತ್ತೆ. ಪ್ರಚೋದನಕಾರಿ ಹೇಳಿಕೆ ಮಾಡಿದ್ದಾರೆ, ರೇಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. What nonsense is this? Yelahanka inspector ಅವರೇ, ನಿಮ್ಮ ಮೇಲೆ ದೊಡ್ಡ ಜವಾಬ್ದಾರಿ. ಅದರ್ವೈಸ್ ನಿಮ್ಮ ಮೇಲೆ ಮತ್ತೆ ಡಿಸಿಪಿ ಮತ್ತೆ ಪೊಲೀಸ್ ಕಮಿಷನರ್ ವಿರುದ್ಧ ನಾನು ಮ- ಕರ್ತವ್ಯ ಲೋಪದ ಅಡಿ ನಾನು definitely I will forced to file a Lokayukta complaint against ನಿಮ್ಮ ಮೂರು ಜನದ ಮೇಲೆ. ನನಗೆ ದಯಮಾಡಿ ಅದ್ರ ಅವಕಾಶ ಕೊಡಬೇಡಿ. ಯಾಕಂದ್ರೆ ಪೊಲೀಸ್ ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟು ನಿಮ್ ಕೈಯಲ್ಲಿ ಮಾಡಿಸೋದು ಇಷ್ಟ ಇಲ್ಲ. ನಾನು if I not wrong, ಈ ಒಂದು ಮ- ಏನು ಮ- ಏನೋ ಅವ್ನು ಈ ಪ್ರೊಟೆಸ್ಟ್ ಅನಧಿಕೃತ ಅಂತ ನಿಮ್ಗೆ ಗೊತ್ತಿದೆ, ಯಾಕಂದ್ರೆ ಹೈಕೋರ್ಟ್ ಆರ್ಡರ್ ವಿರುದ್ಧವಾಗಿದೆ. ಜೊತೆನಲ್ಲಿ ಕೆಟ್ಟ ಕೆಟ್ಟ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ನಾನು I file send a formal complaint to ಮತ್ತೆ ಸೈಬರ್ ಸ್ಟೇಷನ್, ಪೊಲೀಸ್ ಸ್ಟೇಷನ್, ನೀವು FIR ಮಾಡಲೇಬೇಕು. ಅದರ್ವೈಸ್ ಆಲ್ಸೋ FIR ಮಾಡಬೇಕು ಅಲ್ಲಿ ಪ್ರೊಟೆಸ್ಟ್ ನಡೆದಿರೋದಕ್ಕೆ. ಜೊತೆನಲ್ಲಿ ನನ್ನ ಮೇಲೆ ರೇಪ್ ಮಾಡಿ, ಮೀನ್ what nonsense ಇದು. ಇದು ಏನ್ ನಾವೇನ್ ಸಮಾಜದಲ್ಲಿ ಬದುಕ್ತಾ ಇದೀವಾ ಅಥವಾ ಏನು? ಯಾರಾದ್ರೂ ಕಾಮುಕರ ಸಮಾಜದಲ್ಲಿ? ಹೆಣ್ಮಕ್ಳೇನೋ ಸೇಫ್ ಅಲ್ಲ, ಗಂಡ್ ಮಕ್ಳು ಸೇಫ್ ಅಲ್ಲ ಅಂದ್ರೆ what nonsense is this? I don't understand. ನನ್ಗೆ ಯಾರೋ ಒಬ್ಬ ಡಾಕ್ಟರ್ ಕಳಿಸಿ, ಯಾರೋ ಹೇಳ್ತಾನೆ ಅಲ್ಲಿ ಅವ್ನು ಜಗದೀಶ ನೀನು ರೇಪ್. What nonsense man. ಕೆಂಪೇಗೌಡರು ವಂಶ ಜ್ಞಾಪಕ ಇರ್ಲಿ. ಪರವಾಗಿಲ್ಲ. ವಿಶ್ವನಾಥ್ ರೆಡ್ಡಿ, ಆ, ರೆಡ್ಡಿಗೋಸ್ಕರ ನೀವು ಬೇರೆಯವ್ರನ್ನ ರೇಪ್ ಮಾಡ್ತೀರಾ? ಬೇರೆ ಅಲ್ಲಿ ಅಲ್ಲಿ ಫೋಟೋಗಳಿಗೆ ಬೆಂಕಿ ಇಟ್ಟಿದ್ದಾರೆ. Don't you think ಪೊಲೀಸವರು ನಿಮ್ಗೆ ಗೊತ್ತಿಲ್ವಾ? ಇದು ಇದು ಪ್ರ- ಪ್ರಚೋದನಕಾರಿ ಅಲ್ವಾ? ಪ್ರಚೋದನಕಾರಿ ಕೆಲಸಗಳಲ್ವಾ? ಒಂದು ಅನಧಿಕೃತ ಪ್ರೊಟೆಸ್ಟ್, ಪ್ರಚೋದನಕಾರಿ ಹೇಳಿಕೆಗಳು, ಪ್ರಚೋದನಕಾರಿಗೆ ಬೆಂಕಿ ಇಟ್ಟಿರೋದು, ಇದಕ್ಕೆಲ್ಲ ಪೊಲೀಸರ ಕುಮ್ಮಕ್ಕಿಲ್ಲದೆ, ಸರ್ಕಾರದ ಕುಮ್ಮಕ್ಕಿಲ್ಲದೆ ಮಾಡ್ತಾರ? ಕುಮ್ಮಕ್ಕಿಲ್ಲ ಅಂತಂದ್ರೆ ಇವ್ರ ಮೇಲೆ FIR ಹಾಕಾಗಿಲ್ಲ. Definitely it's most important ಅಂತ ಹೇಳುತ್ತಾ, ಜೊತೆನಲ್ಲಿ ಯಾ, ನಮ್ಮ ಮೇಲೆ ಹಾಗೆ ನಮ್ಮ ಮೇಲೆ ಕೊಡಿಗೇಹಳ್ಳಿ ಪೊಲೀಸಲ್ಲಿ ಯಾರೋ ಮಂಜು ಅಂತ ಕಂಪ್ಲೇಂಟ್ ಕೊಟ್ಟು ಮಾಡಿದ್ರಂತೆ. We will challenge this, I mean, I think F I R itself. ಯಾಕಂದ್ರೆ ಆರ್ಟಿಕಲ್ ಹತ್ತೊಂಬತ್ತು ಬ್ರಾಕೆಟ್ ಅಲ್ಲಿ ಒಂದು ಎ ಪ್ರಕಾರ ವಾಕ್ ಸ್ವಾತಂತ್ರ್ಯ, ಎಸ್ ಐ ಟಿಯನ್ನ ಮಾಡಿಸಿದ್ದೇವೆ. ಅಲ್ಲಿ ನಡೀತಾ ಇರುವಂತ ಅನಾಹುತಗಳನ್ನ ನಾವು ಪ್ರಶ್ನೆ ಮಾಡಿದ್ದೇವೆ. ನಿಜವಾಗಲೂ ಆ, ಪ್ರಚೋದನಕಾರಿ ಏನೋ ಆ, ಆಗಿರೋದು ವಿಶ್ವನಾಥ್ ಮತ್ತೆ ಏನೋ ಯಡಿಯೂರಪ್ಪನ ಮಗ ವಿಜಿ, ಓ ಟಿ ರವಿ ಅವ್ರ ಟೀಮ್ ಅಲ್ಲಿ ಹೋಗಿ ಅಲ್ಲಿ ನಾನೂರು ಗಾಡಿಗಳನ್ನ ತಗೊಂಡೋಗಿ ಇವ್ರ ಮೇಲೆ FIR ಆಗ್ಬೇಕಾಗಿದೆ. ಇವ್ರುಗಳ ಮೇಲೆ FIR ಗಳು ಮಾಡಿಲ್ಲ. ಅಂಡ್ if ನಮ್ಮಂತ ಎಸ್ ಐ ಟಿ ಮಾಡಿದವ್ರ ಮೇಲೆ ಮಾಡ್ತಾ ಇದಾರಂತೆ, definitely we will challenge this in the High Court of Karnataka. ನೀವು ಯಾರು ಗಾಬರಿ ಆಗಬೇಡಿ. ಆಮೇಲೆ ಸರ್ಕಾರದ ಮೇಲೆ ನಮ್ ನಂಬಿಕೆ ಇದೆ, ಹೋಮ್ ಮಿನಿಸ್ಟರ್ ಮೇಲೆ ನಂಬಿಕೆ ಇದೆ. ಅವ್ರು ಮಾಡಿಲ್ಲ ಅಂತಂದ್ರು ಹೈಕೋರ್ಟ್ಗೆ ಹಾಕಿ ಅದನ್ನ ನಾವು ಮಾಡಿಸ್ತೀವಿ. ಎಸ್ ಐ ಟಿ ಏನಾದ್ರೂ ಅವರ ಮುಚ್ಚಕ್ಕೆ ಪ್ರಯತ್ನ ಬಿಟ್ಟರು ಕೂಡ we will challenge this. ಏನೋ ಆ, ನಾವು ಈ ಎಸ್ ಐ ಟಿಯನ್ನ ಈ ರೀತಿ ಮೂಗು ಬಾಯಿ ಕಚ್ಚಿ ಮಾಡೋದನ್ನ ನಾವು ಡೆಫಿನೆಟ್ಲಿ ಹೈಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡ್ತೇವೆ. ನಾವೆಲ್ಲ ಒಗ್ಗ ಒಗ್ಗಟ್ಟಾಗಿರೋಣ, ಶಾಂತಿಯನ್ನ ಕಾಪಾಡ್ಕೊಳ್ಳೋಣ. ಯಾರು ಕೂಡ ಕಾನೂನನ್ನು ಕೈ ತಗೊಳೋದು ಬೇಡ. ನೋಡಿ, ಆ ವಿಶ್ವನ ಆ ಎಂ ಎಲ್ ಎ ವಿಶ್ವನ ವಿಶ್ವಾರೆಡ್ಡಿ ಏನಿದಾನೆ, ಆ, ಆತ ಹೇಳ್ದ ನಮ್ಮ ಹುಡುಗರು ನೋಡ್ಕೊಳ್ತಾರೆ ಅಂತ ಆ, ಏನು ಅಸೆಂಬ್ಲಿನಲ್ಲಿ. ಅದನ್ನೇ ಅಲ್ಲಿ ಅವನು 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 ಹುಡುಗರ ಕೈಯಲ್ಲಿ ಮಾಡಿಸಿದಾನೆ. ಅಂದ್ರೆ ಲೆಕ್ಕ ಹಾಕೊಳ್ಳಿ, ಇವ್ರುಗಳಿಗೆ ಕಾನೂನ್ ಮೇಲೆ ನಂಬಿಕೆ ಇಲ್ಲ. ಪ್ರೊಟೆಸ್ಟ್ ಮಾಡ್ಬೇಕಂದ್ರೆ ವಿಶ್ವನಾಥ್ ಅವ್ನ ಹುಡುಗರು ಕರ್ಕೊಂಡೋಗಿ ಅಲ್ಲಿ ಮಾಡ್ಬೋದಾಗಿತ್ತು. ಎಲ್ಲಿ? ಆ, ನಮ್ಮ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ. ಅಲ್ಲಿ ಮಾಡಿಲ್ಲ. ಪ್ರೊಟೆಸ್ಟ್ ಮಾ ಹೋಗ್ಲಿ, ಪ್ರೊಟೆಸ್ಟ್ ಮಾಡೋರೆ ಅನಧಿಕೃತವಾಗಿ ಅಂದ್ರೆ ಆ, ಜೊತೆನಲ್ಲಿ ಪ್ರವೋಕಿಂಗು, ಅಲ್ಲಿ ಬೆಂಕಿ ಇಡೋದು, ಆ, ಆಮೇಲೆ ರೇಪ್ ಮಾಡ್ತೀನಿ ಅನ್ನೋದು. ನಿಜವಾಗ್ಲೂ ರಾಜ್ಯ ಸರ್ಕಾರ ಇದೆಯಾ? ಪೊಲೀಸ್ ಇಲಾಖೆ ಇದೆಯಾ? ಆಮೇಲೆ ಈ ರೀತಿ ಪ್ರಚೋದನೆ ಮಾಡೋರ್ ಬಗ್ಗೆ ನೀವು ಕ್ರಮ ಜರುಗಿಸಲ್ಲ. ಆ, ನಾವು ಎಸ್ ಐ ಟಿ ಮಾಡಿಸಿದವರು ಮತ್ತೆ ಇಲ್ಲಿವರೆಗೂ ಈ ಒಂದು ಎಸ್ ಐ ಟಿ ಧರ್ಮಸ್ಥಳದ ತನಿಖೆಯನ್ನ ಇಟ್ಕೊಂಡ್ ಬಂದಂತವ್ರು, ಡೆಫಿನೆಟ್ಲಿ ನಮಗ್ ಬಿಲೀವ್ ಇದೆ, ಎಸ್ ಐ ಟಿಯ ತನಿಖೆ ರ- ಸತ್ಯದ ಪರವಾಗಿರ್ತದೆ. ಜನರು ನಮ್ಮ ನಾವೆಲ್ಲ ತುಂಬಾ ದೊಡ್ಡ ಕಾನ್ಫಿಡೆನ್ಸ್ ಇಟ್ಕೊಂಡು ಇಟ್ಕೊಂಡಿದ್ದೀವಿ, ಡೆಫಿನೆಟ್ಲಿ ಅದಾಗತ್ತೆ ಅಂತ. ಜೊತೆನಲ್ಲಿ ಆ, ನಮಗೆ ಒಂದೇ ಒಂದು ಬೇಜಾರು ಏನು ಅಂತಂದ್ರೆ, ಏನೋ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯನವರೇ, ನಿಮ್ಮ ಮೇಲೆ ತುಂಬಾ ಗೌರವ ಇದೆ. ಬಟ್ ನಿಮ್ಮ ಆ, ನಿಮ್ಮದೇ ಆದಂತ ಕ್ಯಾಬಿನೆಟ್ ಆದಂತ ಡಿ ಕೆ ಶಿವಕುಮಾರ್ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ ಅಲ್ಲಿ, ಆ, ಏನಂತ, ಏನೋ ಮ- ಮಹೇಶ್ ತಿಮರೋಡಿ ಅವರ ಎಡಿಟೆಡ್ ವಿಡಿಯೋ ಮೇಲೆ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ, ಹೊರಗಡೆ ಹೌಸಲ್ಲೂ ಸ್ಟೇಟ್ಮೆಂಟ್ ಮಾಡ್ತಾರೆ. ವಿರೋಧ ಪಕ್ಷ ಸರ್ಕಾರನ ಪ್ರಶ್ನೆ ಮಾಡದೆ ಪರವಾಗಿಲ್ಲ, ಬಟ್ ಡಿಪ್ಯೂಟಿ ಸಿಎಂ ಬಿಜೆಪಿ ಅವ್ರ ಜೊತೆ ಸೇರ್ಕೊಂಡು ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತಂದ್ರೆ ದಯಮಾಡಿ ಮ- ಸಿದ್ದರಾಮಯ್ಯವರು ಮ್, ಒಂದು ಎಚ್ಚರಿಕೆ ಗಂಟೆಯನ್ನು ಇಟ್ಕೊಳ್ಬೇಕು. ಡಿ ಕೆ ಶಿವಕುಮಾರ್ ನಮ್ ನಮ್ಗಿರುವಂತ ಮಾಹಿತಿಗಳ ಪ್ರಕಾರ ಬಿಜೆಪಿ ವಿಜಯೇಂದ್ರನ್ ಜೊತೆ ಸೇರ್ಕೊಂಡು ಮುಂದಿನ ನಿಮ್ಮ ಈ ಒಂದು ಸರ್ಕಾರವನ್ನ ಬೀಳಿಸಿ ತದನಂತರ ಮ್, ಏನು ಈ ಬಿ- ನಿಮ್ಮ ಬಿ- ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸಿ ಇಮಿಡಿಯೇಟ್ ಆಗಿ ಆ, ಮ- ಏನೋ ಮಿಡ್ ಟರ್ಮ್ ಎಲೆಕ್ಷನ್ಸ್ ಆಯ್ತು ಅಂತಂದ್ರೆ ಬಿಜೆಪಿಯಿಂದ ಈ ವ್ಯಕ್ತಿ ಸಿಎಂ, ವಿಜೇಂದ್ರ ಡೆಪ್ಯೂಟಿ ಸಿಎಂ ಅನ್ನೋ ಮಾತುಗಳು ರಾಜಕೀಯ ರಂಗದಲ್ಲಿ ಕೇಳಿ ಬರ್ತಾ ಇದೆ. ಎಷ್ಟು ಮಟ್ಟಿಗೆ ನಿಜ ಸರಿ ನಮಗಂತೂ ಗೊತ್ತಿಲ್ಲ. ಬಟ್ ಸರ್ಕಾರ ಬೀಳೋದ್ರಿಂದ ಸರ್ಕಾರ ಮತ್ತೆ ಬಂದು ನಮ್ಗೇನು ಡಿಫ್ರೆನ್ಸ್ ಅನ್ಸಲ್ಲ. ಬಟ್ ಒಂದು ಒಳ್ಳೆ ಸರ್ಕಾರವನ್ನ, ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸಿದ ಕೀರ್ತಿ ಆಪೋಸಿಷನ್ಗೆ ಇರ್ಬೇಕೇ ಹೊರತು ಸ್ವಂತ ಪಕ್ಷದಲ್ಲಿರುವಂತಹ ಡಿ ಕೆ ಶಿವಕುಮಾರ್ ಅವ್ರು ಮಾಡಿದ್ರೆ I think ಒಬ್ಬ ರಾಜಣ್ಣನನ್ನ ಶಿಸ್ತು ಕ್ರಮದ ಅಡಿ ತೆಗೆದಾಕದಾದ್ರೆ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ನೋಡಿದ್ರ ಎಸ್ ಐ ಟಿಯ ತನಿಖೆಯ ಡಬ್ಬ ಷಡ್ಯಂತ್ರ ಇದೆ ಅಲ್ರಿ. ಒಬ್ಬ ಸರ್ಕಾರದ ವ್ಯಕ್ತಿ, ಸರ್ಕಾರದಲ್ಲಿರುವಂತಹ ಡೆಪ್ಯೂಟಿ ಸಿಎಂ ಆಗಿ ನೀವು ಮಾಡಿರುವಂತ ಎಸ್ ಐ ಟಿ ಮೇಲೆ ನೀವೇ ಟಿಪ್ಪಣಿ ಮಾಡ್ತೀರಾ? ಒಂದು ಎಸ್ ಐ ಟಿಯ ಇಂಟ್ರೀಮ್ ರಿಪೋರ್ಟ್ ಇಲ್ಲ, ಎಸ್ ಐ ಟಿ ಒಂದು ತನಿಖಾ ವರದಿಯನ್ನು ಸರ್ಕಾರಕ್ಕೆ ಇದುವರೆಗೂ ಕೊಟ್ಟಿಲ್ಲ, ಕೊಡಕ್ಕೆ ಅವ್ರು ಬಿಟ್ಟಿಲ್ಲ. ಯಾಕೆ ಅಂದ್ರೆ ಅಲ್ಲಿ ಸತ್ಯ ಇದೆ ಅಂತ. ರಿಪೋರ್ಟ್ ಇಲ್ಲದೆ ಈ ರೀತಿ ಟಿಪ್ಪಣಿಗಳನ್ನು ಮಾಡುವಂತ deputy CM D K Shivakumar ಮೇಲೆ, ಆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೆ, ದಿನೇಶ್ ಗುಂಡೂರಾವ್ ಮೇಲೆ ಮತ್ತು ಹೋಮ್ ಮಿನಿಸ್ಟರ್ ಆದಂತ ಆ, ಏನೋ ಮ- ಪರಮೇಶ್ವರ್ ಅವರ ಮೇಲೆ ಆ, ಕಾಂಗ್ರೆಸ್ ಹೈಕಮಾಂಡ್ ಏನು ಒಂದು ಶಿಸ್ತು ಕ್ರಮವನ್ನ ಜರುಗಿಸಬೇಕು. ಬಿಜೆಪಿಯವರ ಜೊತೆ ನಿಮ್ಮ ಕಾಂಗ್ರೆಸ್ ಅಲ್ಲಿ ಇರುವಂತ ಒಂದು ಸಣ್ಣ ಗ್ಯಾಂಗು ಬಿಜೆಪಿ ಜೊತೆ ಕೈ ಜೋಡಿಸಿದೆ, ವಿರೋಧ ಪಕ್ಷದ ಕೈ ಜೋಡಿಸಿದೆ. ನೋಡಕ್ಕೆ ನಮಗೆ ನಿಜವಾಗ್ಲೂ ಏನ್ ತಮಾಷೆ ಅನ್ನಿಸ್ತಾ ಇದೆ. ನಾವ್ ಯಾರು ಕೂಡ ಇರೋದ್ರಲ್ಲಿ ಏನೋ ಒಂದು ಸೆಕ್ಯುಲರ್ ಸರ್ಕಾರ ಮಾಡ್ಕೊಂಡು ಹೋಗ್ತಾ ಇದೆ ಅಂತ ನಾವು ಕೂಡ ನಾವು ಕೂಡ ಹೆಚ್ಚಾಗಿ ಡಿಸ್ಟರ್ಬೆನ್ಸ್ ಮಾಡಕ್ ಹೋಗ್ಲಿಲ್ಲ. ಬೇಕಾದ್ರೆ ನಿಮ್ಮ ಸರ್ಕಾರವನ್ನ ಎಕ್ಸ್ಪೋಸ್ ಮಾಡ್ಬೇಕಾದ್ರೆ ಸಾಕಷ್ಟು ಮಾಹಿತಿಗಳು ನಮ್ಮಿದೆ, ನಮ್ಮ ಹತ್ರ ಸಾಕಷ್ಟು ವಿಡಿಯೋಗಳಿದೆ. But we are not against that. ಯಾರೋ ಒಬ್ರು ಸರ್ಕಾರ ಮಾಡಿದ್ದಾರೆ ಅಂತಂದ್ರೆ ನಾವು ಅದ್ರ ಬಗ್ಗೆ ನಾವು we do we we are not against it. But D K Shivakumar ಅವರ ಹೇಳಿಕೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿಕೆ, ಗುಂಡೂರಾವ್ ಅವರ ಹೇಳಿಕೆ, ಆಮೇಲೆ ಆ, ಒಂದು ಸರ್ಕಾರ ಜನ ಎಲ್ಲ ನೋವಲ್ಲಿದ್ದಾರೆ, ಕೆಲಸ ಇಲ್ಲ, ಬೆಲೆ ಏರಿಕೆ ಆಗಿದೆ ಎರಡು ಸರ್ಕಾರದಿಂದ, ಫೀಸ್ ಕಟ್ಟಕ್ಕಾಗ್ತಾ ಇಲ್ಲ, ಇ ಎಂ ಐ ಕಟ್ಟಕ್ಕಾಗ್ತಾ ಇಲ್ಲ. ಇಂಥ ಸಮಯದಲ್ಲಿ ಒಂದು ಫ್ಲೈಓವರ್ ಓಪನಿಂಗ್ ಅಲ್ಲಿ ನನಗೆ ಗೊತ್ತಿಲ್ಲ ಯಾವುದೇ ಎಚ್ ಡಿ ಎತ್ಕೊಂಡು ಒಂದು ಅದನ್ನ ಶೋ ಒಂದು ಶೋ ಮಾಡೋದು ನಿಜವಾಗ್ಲೂ ಇದೆಲ್ಲ ಅವಶ್ಯಕತೆ ಇದೆಯಾ? ಸಾಯಂಕಾಲ ಆಯ್ತು ಅಂತಂದ್ರೆ ಯಾರ್ದೋ ಮದ್ವೆನಲ್ಲಿ ಹೋಗಿ ಅಲ್ಲೂ ಕೂಡ ಇನ್ನು I don't understand. Private life ಬೇಕು, ಬಟ್ ಕರ್ನಾಟಕದ ಜನತೆ ನೋವಲ್ಲಿ ಇರ್ಬೇಕಾದ್ರೆ ಡಿ ಕೆ ಶಿವಕುಮಾರ್ ಅವರ ಜೀವನ ಇಷ್ಟು ಶೋಕಿಯಾಗಿ ನಡೀತಾ ಇದೆ ಅಂತಂದ್ರೆ is not even bothered. ವಿರೋಧ ಬ- ಮಾನ್ಯ ಸಿದ್ದರಾಮಯ್ಯನವರೇ, ವಿರೋಧ ಪಕ್ಷದ ಜೊತೆನಲ್ಲಿ ನಿಮ್ಮದೇ ಆದ ಪಕ್ಷದಾದಂತ ಡಿ ಕೆ ಶಿವಕುಮಾರ್ ಅವರು ನಿಮ್ ಸರ್ಕಾರ ಬೀಳ್ಸಕ್ಕೆ ಏನಾದ್ರೂ ಪ್ರಯತ್ನ ಬೀಳ್ತಾ ಇದ್ರ? ತುಂಬಾ ನೋವಿನ ಸಂಗತಿ. ನಿಮ್ಗೆಲ್ಲ ಇದು ಗೊತ್ತಿದೆ, ಬಟ್ ಆದ್ರೂ ನೀವು ಪ್ರಶ್ನೆ ಮಾಡಕ್ಕಾಗಲ್ಲ. ಹೈಕಮಾಂಡ್ ಏನ್ ಮಾಡ್ತಾ ಇದೆ?
ವಿಜಯ್ ಅವ್ರ ಜೊತೆ ಸೇರ್ಕೊಂಡು ಒಂದು ಸರ್ಕಾರನ ಬೀಳಿಸಿ ಇವರೇ ಬಿಜೆಪಿಯಿಂದ ಸಿಎಂ ಅಂತೆ, ಯಾವ ಟೈಮಲ್ಲಿ ಬೇಕಾದ್ರೆ ಸರ್ಕಾರ ಬೀಳಿಸಬಹುದು, ಅದಕ್ಕೋಸ್ಕರ ಈ ರೀತಿ ಹೇಳಿಕೆ ಕೊಡ್ತಾ ಇದಾರೆ ಅಂತ ಸಾಕಷ್ಟು ಜನ ಮಾತಾಡ್ತಾ ಇದ್ದಾರೆ. ನಮ್ಗೆ ಕೇಳ್ಕೊಂಡಿದ್ದೆ, ನಿಮ್ಮನ್ನು ಕೇಳ್ತಾ ಇದೀನಿ, ಸತ್ಯನೋ ಸುಳ್ಳೋ ನನಗಂತೂ ಗೊತ್ತಿಲ್ಲ. ಬಟ್ I think ಗೌರ್ ಸಿದ್ದರಾಮಯ್ಯನವರು ಇದ್ರ ಮೇಲೆ ಮತ್ತೆ ಹೈಕಮಾಂಡು ವೇಣುಗೋಪಾಲ್ ಅವರು ಏನ್ ಮಾಡ್ತಾ ಇದ್ದಾರೆ, ಡೆಫಿನೆಟ್ಲಿ you we need ಏನೋ ಆಕ್ಷನ್ ಆನ್ this. ಇದನ್ನ ನೋಡ್ಲಿಕ್ಕೆ ಆಗತ್ತಾ? ಒಂದು ನು- ಜನ ಮ್ಯಾಂಡೇಟ್ ಕೊಟ್ಟು ಗೆಲ್ಲಿಸಿರೋ ಸರ್ಕಾರದಲ್ಲಿ ಒಬ್ಬ ಡೆಪ್ಯೂಟಿ ಸಿಎಂ ಈ ರೀತಿ ಧರ್ಮಸ್ಥಳದ ವಿಚಾರ ಇಟ್ಕೊಂಡು ತಮಾಷೆ ಮಾಡ್ತಾರೆ. ಒಂದು ಒಂದು ಆ, ಮಹೇಶ್ ತಿಮರೋಡಿ ಅವರ ಡೂಪ್ಲಿಕೇಟ್ ವಿಡಿಯೋನ ಮಾಧ್ಯಮದ ಮುಂದೆ ಮಾತಾಡ್ತಾರೆ, ಹೌಸಲ್ ಮಾತಾಡ್ತಾರೆ, ವಿರೋಧ ಪಕ್ಷದವ್ರಿಗೆ ಎತ್ತು ಕಟ್ತಾರೆ ಅಂತಂದ್ರೆ ಏನ್ ನಡೀತಾ ಇದೆ ಸಿದ್ದರಾಮಯ್ಯನವರೇ? ನಿಮ್ಮಲ್ಲೇ ಸಂಪೂರ್ಣ ಗೌರವ ಇದೆ. ಜನ ನಿಮ್ಮನ್ನೇ ನೂರ್ ಮೂವತ್ತೇಳು ಸೆಟ್ ಕೊಟ್ರು, ಆದ್ರೆ ನಿಮ್ಮ ಡಿ ಕೆ ಶಿವಕುಮಾರ್ ಈ ರೀತಿ ತಮಾಷೆ ಮಾಡಿಟ್ಟಿದ್ದಾರೆ ನಿಮ್ಮದೇ ಸರ್ಕಾರವನ್ನ. ಜೊತೆಲಿ ಲಕ್ಷ್ಮೀ ಹೆಬ್ಬಾಳ್ಕರ್, ಈ ದಿನೇಶ್ ಗುಂಡೂರಾವ್, ಹೋಮ್ ಮಿನಿಸ್ಟ್ರು, ನಮಗೆ ಗೊತ್ತಿಲ್ಲ ಏನ್ ಮಾಡ್ತಾರೆ ಅಂತ. ಬಟ್ ಧರ್ಮಸ್ಥಳದ ವಿಚಾರ ಅಂತೂ ನಾವ್ ಯಾರು ಕಾಂಪ್ರಮೈಸ್ ಮಾಡ್ಕೊಳಕ್ ರೆಡಿ ಇಲ್ಲ. ಅಲ್ಲಿ ಸತ್ಯದ ತನಿಖೆ ಆಗ್ಲೇಬೇಕು. ನಿಮ್ಮ ಕೊಡಿಗೇಹಳ್ಳಿ ಪೊಲೀಸರು ನಿಮ್ಮ ಹೇಳಿಕೆ ಮೇಲೆ ಯಾರೋ ಕಂಪ್ಲೇಂಟ್ ಕೊಟ್ಟರು ಅಂತ ನನ್ನ ಮೇಲೆ FIR ಮಾಡಿದ್ದಾರೆ. ನಾನು ಅದನ್ನ I will challenge the basic registration of F I R with before the High Court of Karnataka. ನನಗೂ ಕೂಡ ಹಕ್ಕಿದೆ. ದಯಮಾಡಿ ಇನ್ನೇನು ಆ, ಏನು, ನಿಮ್ಮ ನಿಮ್ಮ ಕ್ರಮವನ್ನ ನಾನು ಸ್ವಾಗತ ಮಾಡಲ್ಲ. I challenge this before the High Court of Karnataka. But ಬೇರೆ ಏನು ಕೂಡ ಆ, ಈಗ ಯಲಹಂಕದಲ್ಲಿ ನಡೀತಾ ಇರುವಂತ ಈ ಒಂದು ಯಲಹಂಕ ವಿಶ್ವನಾಥನ ಹುಡುಗರ ಇದನ್ನ ಆ, ಕಾನೂನಿನ ಶಿಸ್ತು ಕ್ರಮ ಯಾವಾಗ ಏನ್ ಮಾಡ್ತೀರಾ? ಪೊಲೀಸ್ ಕಮಿಷನರ್ ಏನ್ ಮಾಡ್ತೀರಾ? ಸರ್ಕಾರ ಏನ್ ಮಾಡ್ತೀರಾ? ಓಕೆ, ಬರೀ ನಮ್ಮಂತವ್ರ ಮೇಲೆ ಸುಳ್ಳು FIR ಹಾಕೋದು, ನಾವುಗಳು ಕೋರ್ಟ್ಗಳು ತಿರುಗಾಡ್ಕೊಂಡು ಅದನ್ನ ಫೈಟ್ ಮಾಡದೆ ಆಗ್ಬಿಟ್ರೆ, ನನಗೆ ಗೊತ್ತಿತ್ತು ನನ್ನ ಮೇಲೆ FIR ಹಾಕಿರೋದನ್ನೇ ಆ ಧರ್ಮಸ್ಥಳದ ಆನ್ಗೋಯಿಂಗ್ ಇನ್ವೆಸ್ಟಿಗೇಷನ್ ನ ದಿಕ್ಕು ತಪ್ಸಕ್ಕೆ ಅಂತ. ನಾವ್ ಯಾರು ಕೂಡ ಕದಲಲ್ಲ, ನಾವು ಯಾರು ಕೂಡ ಭಯ ಬೀಳಲ್ಲ, ನಾವು ಯಾರು ಕೂಡ ಏನೋ ಡೆಫಿನೆಟ್ಲಿ ನೀವು FIR ಮಾಡಿದ್ರೆ ಡೆಫಿನೆಟ್ಲಿ I am ಇವತ್ತು ಡಾಕ್ಯುಮೆಂಟ್ ತಗೊಂಡು will challenge this in the High Court. ನಾವ್ ಯಾರು ಭಯ ಬೀಳೋದಿಲ್ಲ ಸರ್. ನೀವು ನಮ್ಮ ವಾಕ್ ಸ್ವಾತಂತ್ರ್ಯವನ್ನ ಕಟ್ಟಕ್ಬೇಕು ಅಂತಂದ್ರೆ ಡೆಫಿನೆಟ್ಲಿ ಇವತ್ತು ನನ್ನ ನನ್ನ ಹೇಳಿಕೆ ಪ್ರಚೋದನಕಾರಿ ಅಂದ್ರೆ ಮತ್ತೆ ಇವನ ಹೇಳಿಕೆ ಯಾರೋ ಮ- ವಿಜಯ್ ಹೇಳಿಕೆ, ವಿಶ್ವನ ಹೇಳಿಕೆ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಆ ಪವರ್ ಟಿವಿ ಓನರ್ ಏನು ಮ- ಕೆಟ್ಟ ಕೆಟ್ಟ ಭಾಷೆಗಳ ಮಾಡಿ ಪ್ರವೋಕ್ ಮಾಡ್ದ, ಅವ್ನ್ ಗಿಳಿಯಾರ್ ನುಗ್ಗೋಡಿತೀನಿ ಅಂತಂದ. ಇವ್ರುಗಳ ಮೇಲೆಲ್ಲ ಯಾವ ಕ್ರಮ ಮಾಡ್ತೀರಾ? ವಿರೋಧ ಪಕ್ಷದ ವಿಜೇಂದ್ರನ ಮೇಲೆ ಕ್ರಮ ಯಾವಾಗ ಮಾಡ್ತೀರಾ? ನಾನ್ನೂರು ಗಾಡಿ ತಗೊಂಡು ಹೋಗಿ ಹುಚ್ಚುಚ್ಚುವಾಗಿ ಹೇಳಿಕೆ ಕೊಡ್ತಾರಂತ ವಿಶ್ವನಾಥ್ ಬಗ್ಗೆ ಏನ್ ಕ್ರಮ ಮಾಡ್ತೀರಾ? ಯಲಹಂಕದಲ್ಲಿ ಅನಧಿಕೃತವಾಗಿ ಪ್ರೊಟೆಸ್ಟ್ ಮಾಡುವಂತ.